ಪೌರವಾಣಿಗೆ ಸ್ವಾಗತ ಸರ್. ಆನಂದ್ ಸರ್ ಅವರೇ ನಮಸ್ಕಾರ. ನಮ್ಮ ಪೌರ ಚಾನೆಲ್ಗೆ ಬಂದು ತಮ್ಮ ಗಂಗಾಧರನ್ನು ಭೇಟಿ ಮಾಡಿ ಅವರ ಕುಂದುಕೊರತೆಗಳ ಬಗ್ಗೆ ಕೇಳಕ್ಕೆ ಬಂದಿದ್ದೀರಾ, ತಮಗೆ ಧನ್ಯವಾದಗಳು. ನಮ್ಮ ಮುಂದೆ ನಮ್ಮ ಮೊದಲನೇ ಕ್ವಶನ್, ಬೆಂಗಳೂರು ಮಹಾನಗರ ಪಾಲಿಕೆ ಅಥವಾ ಬೆಂಗಳೂರು ನಗರದಲ್ಲಿ ರಸ್ತೆ ಬದಿ ನೀರು ನಿಲ್ಲಲು ಕಾರಣವೇನು?
ಸರ್, ಈಗ ಬೆಂಗಳೂರು ನಗರದಲ್ಲಿ ನೀವು ಕೇಳಿರುವಂಥ ಪ್ರಶ್ನೆ ತುಂಬಾ ಅತ್ಯುತ್ತಮವಾದ ಪ್ರಶ್ನೆ. ಬೆಂಗಳೂರು ಮಹಾನಗರದಲ್ಲಿ ಬಂದ್ಬಿಟ್ಟು ಒಂದು ಕೋಟಿ ಮೂವತ್ತೈದು ಲಕ್ಷ ಜನಸಂಖ್ಯೆ ವಾಸ ಇರುವಂಥದ್ದು. ಈ ಬೆಂಗಳೂರು ಮಹಾನಗರ ಅಂದ್ರೇನೆ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ.
ಹೌದು
ಇದನ್ನ ಮೊದಲೇನು ಹೇಳ್ತಿದ್ರು, A city, green city, clean city ಅಂತ ಇದ್ರು.
ಹೌದು
ಈಗ ಏನಾಗ್ಬಿಟ್ಟಿದೆ, ಗಾರ್ಬೇಜ್ ಸಿಟಿ, ಗಲೀಜ್ ಸಿಟಿ, ಆ ಬೆಂಗಳೂರು ಹೆಸರನ್ನೇ ಮರ್ತೋಗುವಂತ ಪರಿಸ್ಥಿತಿ ಈಗ ನಮ್ಮ ಕಣ್ಮುಂದೆ ಕಾಣ್ತಾ ಇದೆ.
ತುಂಬಾ ಮುಂದೆ
ಅದಕ್ಕೆ ಈಗ ನೋಡಿ,
ಇವಾಗ ಎಂಡ್ ಆಗಿದೆಲ್ಲ, ಅದರಿಂದ ಸ್ಟಾರ್ಟ್ ಆಗಿದೆ.
ಹ್ಮ್
ಮತ್ತೆ ಸರ್,
ಬೆಂಗಳೂರು ಮಹಾನಗರದ್ದು ಬಜೆಟ್ ಬಂದ್ಬಿಟ್ಟು ಹನ್ನೊಂದು ಸಾವಿರ ಕೋಟಿ ಒಂದ್ಸಲ, ಹದಿಮೂರು ಸಾವಿರ ಕೋಟಿ ಒಂದ್ಸಲ ಮಾಡಿದ್ರು. ಆದ್ರೆ ಆ ಬಜೆಟ್ ಎಲ್ಲ ತೆಗೆದುಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇವರು ಯಾರೋ ಗುತ್ತಿಗೆದಾರರಿಗೆ ಕಮಿಷನ್ಗಾಗಿ ಅವ್ರಿಗೆ ಟೆಂಡರ್ ಅನ್ನು ಕೊಟ್ಟು ಏನೋ ಅಲ್ಪ ಸ್ವಲ್ಪ ಕೆಲಸ ಮಾಡಿಕೊಂಡು ಬಿಲ್ಗಳನ್ನ ಮಾಡ್ಕೊಂಡಂತ ಪರಿಸ್ಥಿತಿ ಈಗ ಉದ್ಭವ ಆಗಿದೆ. ಇವತ್ತು ನೋಡಿ, ಬೆಂಗಳೂರು ನಗರ ಅಂದ್ರೆ ಕ್ಯಾಪಿಟಲ್ ಸಿಟಿ.
ಹೌದು
ಇಂಥ ನಗರದಲ್ಲಿ ಇವತ್ತು ಕೂಡ ಬೀದಿಯಲ್ಲಿ ನೀರು ನಿಲ್ಲುತ್ತಂದ್ರೆ ಆಗ ಬಿ ಬಿ ಎಂ ಪಿ ಅವರ ಕೆಲಸ ಏನಂತೇಳಿ ನಮ್ ಕಣ್ಮುಂದೆ ಕಾಣುತ್ತೆ. ಅದರಿಂದ ನಾನು ಅವ್ರಿಗೆ ಸಜೆಷನ್ ಕೊಡೋದೇನಂದ್ರೆ, ಈಗ ರಸ್ತೆ ಬದಿಯಲ್ಲಿ ಇರುವಂತಹ ಸಣ್ಣ ಸಣ್ಣ ಮೋರಿಗಳಿರ್ತವೆ. ಆ ಮೋರಿಯಲ್ಲಿ ಮಣ್ಣು ಮತ್ತು ಕಸ, ಗಾರ್ಬೇಜು ಎಲ್ಲ ಸುತ್ತಕೊಂಡಿರುತ್ತೆ, ಅಂದ್ರೆ ಸೇರ್ಕೊಂಡಿರುತ್ತೆ.
ಹೌದು ಹೌದು.
ಅದನ್ನ ಸ್ವಚ್ಛ ಮಾಡಿದ್ರೆ ಸಾಕು, ಬೆಂಗಳೂರಲ್ಲಿರುವಂತ ನೀರು ನೇರವಾಗಿ ಮೋರಿಗೆ ಹೋಗುತ್ತೆ, ಮೋರಿಯಿಂದ ರಾಜಕಾಲುವೆಗೆ ಹೋಗುವಂತ ಸಂದರ್ಭ ಇದೆ. ಇವರು ಆ ಮಾರ್ಗವನ್ನ ಕಂಡುಹಿಡಿದಿರಾ, ಇವರು ಸ್ಟ್ರೈಟ್ ಹೋಗ್ತಾ ಇಲ್ಲ, ಉಲ್ಟಾ ಬರ್ತಾ ಇದ್ದಾರೆ. ಉಲ್ಟಾ ಬರೋದ್ರಿಂದಾನೇ ಬೆಂಗಳೂರು ನಗರಕ್ಕೆ ಕೆಟ್ಟ ಹೆಸರು ಬರಕ್ಕೆ ಸಾಧ್ಯ ಆಗಿದೆ ಅನ್ನೋದು ನನ್ನ ಅನಿಸಿಕೆ.
ಮತ್ತೊಂದು ಸರ್, ತಮ್ಮಲ್ಲಿ ಮನವಿ. ಈಗ ನಮ್ಮ ಮಶಾಣದಲ್ಲಿ ನಾವು ಯಾವುದೇ ಒಂದು ಹೆಣ ಹೂಳಕ್ಕೆ ಹೋದ್ರೂ ಅಲ್ಲಿ ಸ್ವಚ್ಛತೆ ಇಲ್ಲ, ಸಿಕ್ಕಾಪಟ್ಟೆ ಗಲೀಜು, ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಆ ಕ ಆ ಸ್ಥಳದಲ್ಲಿ ಒಂದು ಪೌರ ಕಾರ್ಮಿಕರ ಒಂದು ಕಾರ್ಯನಿರ್ವಹಿಸೋಕ್ಕೆ ಯಾರು ನೇಮಕ ಮಾಡೋಕ್ಕಾಗಲ್ಲ ಸರ್ ಅಲ್ಲಿ?
ಖಂಡಿತ ಆಗುತ್ತೆ. ಯಾಕೆಂತ ಹೇಳಿದ್ರೆ ಕಳೆದ ಇದು ಮೂರು ವರ್ಷಗಳಿಂದ ಹೋರಾಟ.
ಹೌದು
ಈ ಹೋರಾಟದಲ್ಲಿ ಇದೇ ಜಮೀರ್ ಅಹಮದ್ ಖಾನ್ ಅವರ ಎಂ ಪಿ ಅವರ ಕಡೆಯಿಂದ ಒಂದು ಲೆಟರ್ ಮಾಡಿಸಿದ್ದೆ.
ಹೌದು.
ತೊಂಬತ್ತೈದು ಲಕ್ಷ ರೂಪಾಯಿ ಆ ಸ್ಮಶಾನಕ್ಕೆ ಎಸ್ಟಿಮೇಟ್ ಮಾಡಿ ಶಾಂಕ್ಷನ್ ಮಾಡಿ ಅಂತೇಳಿ ಬಿ ಬಿ ಎಂ ಪಿ ಕೊಟ್ಟರು. ಆದ್ರೆ ಬಿ ಬಿ ಎಂ ಪಿಯಲ್ಲಿ ಬಜೆಟೇ ಇಲ್ಲ ಅಂತೇಳಿ ಆ ಫೈಲ್ನ ಮುಚ್ಚಾಕಿದ್ದಾರೆ. ಯಾಕೆಂತ ಹೇಳಿದ್ರೆ ಅದನ್ನ ನನಗನ್ಸುತ್ತೆ ಅದನ್ನ ಹೊಡೆದಾಕ್ಬಿಟ್ಟು ಏನೋ ಸೈಟು ಗೀಟು ಮಾಡೋಕೆ ಏನಾದ್ರು ಪ್ಲಾನ್ ಇರ್ಬೋದೇನೋ. ಅದನ್ನ ಯಾವುದೇ ಕಾರಣಕ್ಕೂ ಪೌರ ಕಾರ್ಮಿಕರ ಮಕ್ಕಳು ಬಿಟ್ಕೊಡಲ್ಲ.
ಹೌದು
ಅದಿರೋದು ನಮ್ಗೆ ಇರುವಂತ ಒಂದೇ ಮಶಾಣ. ಇಲ್ಲಿ ಜಾಸ್ತಿ ಜನಸಂಖ್ಯೆ ಇರೋದು ಪೌರ ಕಾರ್ಮಿಕರು, ಅವಲಂಬಿತರು ಮತ್ತು ಪೌರ ಕಾರ್ಮಿಕರು. ಅವ್ರಿಗೆ ಇರುವಂತದ್ದು ಒಂದೇ ಒಂದು ಮಶಾಣ. ಆ ಮಶಾಣದ ಕೂಡ ಸ್ವಚ್ಛತೆ ಇಲ್ಲ, ಜಾಗ ಇಲ್ಲ. ಅದು ಕರೆಕ್ಟಾಗಿ ಶುದ್ಧೀಕರಣ ಮಾಡಿದ್ರೆ ನನಗನ್ಸುತ್ತೆ ಇನ್ನೂ ಐದು ಸಾವಿರದಿಂದ ಹತ್ತು ಸಾವಿರ ಗಂಟ ನಾವು ಮಣ್ಣು ಮಾಡ್ಬೋದು. ಅಷ್ಟೊಂದು ಸ್ಥಳ ಇದೆ. ಆದ್ರೆ ಅದನ್ನ ಕ್ಲೀನ್ ಮಾಡಿ ಒಂದ್ ಕಡೆ ಸರಿಯಾದ ರೀತಿ ಕಾಮಗಾರಿಕೆ ಮಾಡಿದ್ರೆ ಅಷ್ಟು ಕೆಲಸ ಆಗುತ್ತೆ. ತೊಂಬತ್ತೈದು ಲಕ್ಷ ರೂಪಾಯಿ ಏನು ಬಜೆಟ್ ಆಗಿದೆಯೋ, ಎಸ್ಟಿಮೇಟ್ ಆಗಿದೆಯೋ, ಅದು ಬಿಡುಗಡೆ ಆದ್ರೆ ಆ ಸ್ಮಶಾನ ಶುದ್ಧವಾಗುತ್ತೆ.
ಹೌದು ಧನ್ಯವಾದ ಸರ್, thank you Anand ಅವರೇ.
ಧನ್ಯವಾದಗಳು.
ನಾವು ನಿಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ನೀವು ಇನ್ನೂ ಸ್ವಲ್ಪ ಕ್ವಶನ್ಗಳು ಕೇಳೋ ಅವಶ್ಯಕತೆ ಇದೆ. ದಯವಿಟ್ಟು ಸ್ವಲ್ಪ ಸಮಯ ಅಭಾವದಿಂದ ಇಲ್ಲಿವರೆಗೂ ಬಂದು ನಮಗೆ ಕೇಳಿದ್ದಕ್ಕೆ ಎರಡು ಎರಡು ಮಾತನ್ನ ಚೆನ್ನಾಗಿ ಆಡಿದ್ರಿ. ನಿಮಗೆ ಮತ್ತು ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಅಭಿನಂದನೆಗಳು ಸರ್.
ಧನ್ಯವಾದಗಳು. ಆ ಏನು ಪೌರವಾಣಿ ಚಾನಲ್ ಏನಿದೆಯೋ ಇದು ಎಲ್ಲ ಸಮಾಜದ ಎಲ್ಲ ಪೌರ ಕಾರ್ಮಿಕರು ಮತ್ತು ಎಲ್ಲ ಕೂಲಿ ಕಾರ್ಮಿಕರು ಕೂಡ ತಲುಪುವಂತ ಒಂದು ಸುದ್ದಿಯಾಗಿದೆ. ಈ ಸುದ್ದಿಯನ್ನ ಪ್ರತಿಯೊಬ್ಬರು ಆ ನೋಡ್ಬೇಕು, ನೋಡಿ ಅದನ್ನ ಸಬ್ಸ್ಕ್ರೈಬ್ ಮಾಡ್ಬೇಕು. ಯಾಕೆಂತ ಹೇಳಿದ್ರೆ ಈ ಚಾನಲ್ ಇಂದ ಸುಮಾರು ಜನ ಪೌರ ಕಾರ್ಮಿಕರಿಗೆ ಅನುಕೂಲ ಆಗಿದೆ. ಎಷ್ಟೋ ಜನ ಪೌರ ಕಾರ್ಮಿಕರ ಮಕ್ಕಳು ಇವತ್ತು ಸ್ಕಾಲರ್ಶಿಪ್ ಯಾವ ತರ ತಗೋಬೇಕು, ಆ ಮುಂದಿನ ಎಜುಕೇಶನ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ಈ ಚಾನಲ್ ಅವರಿಗೆ ಫೋನ್ ಮಾಡಿ ಕೇಳಿ ಮತ್ತೆ ಅವರು ಅಡ್ಮಿಷನ್ ಪಡ್ಕೊಳ್ಳೋಂತ ಒಂದು ಸಂದರ್ಭ ಆಗಿದೆ. ಅದರಿಂದ ಇದು ಪೌರ ಕಾರ್ಮಿಕರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ತುಂಬಾ ಅವಶ್ಯಕತೆ ಇದೆ. ಈ ಸಬ್ಸ್ಕ್ರೈಬ್ ನಾವು ಕಂಪಲ್ಸರಿ ಮಾಡಬೇಕು. ಪೌರವಾಣಿಯನ್ನ ಇವರು ಉದ್ಘಾಟನೆ ಮಾಡಿರೋದು ಮತ್ತು ಇದು ಚಾನೆಲ್ನ ಲಾಂಚ್ ಮಾಡಿರೋದು ಈ ಸಮಾಜಕ್ಕೆ ತುಂಬಾ ಅವಶ್ಯಕತೆ ಇತ್ತು. ಈ ಚಾನೆಲ್ನ ಮುಖ್ಯಸ್ಥರಾದಂಥ ಗಂಗಾಧರ್ ಅವರಿಗೆ ಧನ್ಯವಾದ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಜೈ ಹಿಂದ್.